Happy birthday.
Thank you.
ಖುಷಿ ಖುಷಿಯಾಗಿ.
ಜನ್ಮದಿನದ ಹಾರ್ದಿಕ ಶುಭಾಶಯ ಗೆಳೆಯ, ನಿನ್ನ ಮನುಷ್ಯಗಳೆಲ್ಲ ಕೂಡಿ ಬರಲಿ. ಆದರೆ ಲೆಟರ್ ವಿಷಯ ಏನು ಅದನ್ನ ನೋಡು. ಶುಭವಾಗ್ಲಿ.
ಅಯ್ಯೋ, ಮರ್ತು ಬಿಟ್ಟೆ ಸಾಹೇಬ್ರೆ. ಬಂದೇ ಒಂದ್ ನಿಮಿಷ, ಒಂದ್ ನಿಮಿಷ ಬಂದೆ.
ಭೂಮಿ.
ಆ.
ಎಲ್ಲಿ ಹೊರಟಿಯಮ್ಮ?
ರೂಮಲ್ಲಿ.
ಟೈಮ್ 12 ಆಯ್ತು. ಅಜಿತ್ ಬರ್ಡೇನು ಮುಗೀತು, ಈಗ ಇನ್ನೊಬ್ಬರ ಬರ್ಡೇನು ಇದೆ.
ಮಾವ, ಮನಸ್ವಿನಿ ಬರ್ಡೇ ಅಂತ ಎಲ್ರಿಗೂ ಗೊತ್ತಿದೆ ಅಲ್ವಾ?
ಹೌದು, ಅದೇನೋ ಕರೆಕ್ಟು ಅಜಿತ. ಆದ್ರೆ ಇವತ್ತು ನನ್ನ ಮನಸ್ವಿನಿ ಬರ್ಡೇ ಜೊತೆ ನನ್ನ ಮಗಳ ತರ ನನ್ನ ಭೂಮಿ ಬರ್ಡೇ ಕೂಡ ಅಲ್ವಾ?
ಅರೆ ಹೌದಲ್ವಾ? ಹೋದ್ ವರ್ಷ ನಾವ್ ಮನಸ್ವಿನಿ ಹುಟ್ಟಿದಬ್ಬಕ್ಕೆ ಅಂತ ಆಶ್ರಮಕ್ಕೆ ಹೋಗಿದ್ವಲ್ಲ, ಅಲ್ಲಿ ಭೂಮಿ.
ಹೌದಕ್ಕ. ಮಗಳೇ, ಹುಟ್ಟುಹಬ್ಬದ ಶುಭಾಶಯಗಳು. ನೂರು ಕಾಲ ಚೆನ್ನಾಗಿ.
ದೊಡ್ಡ ಸಾಹೇಬ್ರೆ, ನಂಗೆ ಆಶೀರ್ವಾದ ಮಾಡಿ.
ಪಾಪರ್ಸ್ ಇದೆ, ತಗೊಂಡ್ ಬಾ. ಈ ತರದ ಐಡಿಯಾ ಎಲ್ಲ ನಿಂಗೆ ಕಣೋ. ಅಲ್ವಾ?
ಅಯ್ಯೋ.
ಅಲ್ಲ, ಎಲ್ರು ಹಾಗೆ ವಿಶ್ ಮಾಡಿದ್ರು ಅವ್ರಿಗೇನು ರಿಪ್ಲೈ ಮಾಡದೆ ಹಾಗೆ ಬಂದ್ಬಿಟ್ಟಿಯಲ್ಲ. ನಿನ್ನೆ ಕೇಳ್ತಿರೋದು ಏನಾಯ್ತು ಅಂತ.
ಸಾಹೇಬ್ರೆ, ದಯವಿಟ್ಟು ನನ್ನ ಪಾಡನ್ನ ನಾನು ಇರೋದಕ್ಕೆ ಸ್ವಲ್ಪ ಹೊತ್ತು ಬಿಟ್ಬಿಡಿ.
ಏನಾಯ್ತು? ಯಾಕೆ ಹೀಗೆ ಮಾತಾಡ್ತಿದ್ದೀಯ? ಏನಾಯ್ತು ಅಂತ ಸರಿಯಾಗಿ ಹೇಳು.
ಸಾಹೇಬ್ರೆ, ಎಲ್ರ ಮುಂದೆ ಅಳೋದಕ್ಕೆ ಇಷ್ಟ ಇರ್ಲಿಲ್ಲ, ಅದಕ್ಕೆ ಬಂದ್ಬಿಟ್ಟೆ.
ಅಳೋದ? ಯಾಕೆ? ಅಪ್ಪ ಅಮ್ಮ ನೆನಪಾದ್ರ?
ಹೋದ ವರ್ಷ ನಾನು ಹುಟ್ಟಿದ ಹಬ್ಬಕ್ಕೆ ಅಪ್ಪ ಇನ್ನೂ ಬದುಕಿದ್ರು ಸಾಹೇಬ್ರೆ. ಆದ್ರೆ ನಾನೀಗ ಅಪ್ಪನ್ ನೋಡೋಣ ಅಂದ್ರು ಅವ್ರು ನನಗ್ ಸಿಗೋದಿಲ್ಲ. ನನ್ನ ಅಮ್ಮನ ಜೈಲಿಂದ ಬಿಡ್ಸೋಣ ಅಂದ್ರೆ ಅದು ಆಗಲ್ಲ. ಹೀಗಿದ್ದಾಗ ಯಾರಿಗೋಸ್ಕರ, ಯಾವ ಖುಷಿಗೋಸ್ಕರ ನಾನು ಹುಟ್ಟಿದಬ್ಬ ಆಚರಣೆ ಮಾಡ್ಲಿ?
ನನಗೋಸ್ಕರ.
ಸಾಹೇಬ್ರೆ, ಏನ್ ಹೇಳಿದ್ರಿ ನೀವು?
ಭೂಮಿ,
ನೀನ್ ಯಾಕೆ ಹೀಗಿದೆ ಅಂತ ಯಾರು ಹೇಳೋದೇ ಬೇಡಮ್ಮ. ಎಲ್ಲಾ ಪರಿಸ್ಥಿತಿಗಳಿಗೂ ಅದರದೇ ಆದ ಕಾರಣ ಇದ್ದೇ ಇರುತ್ತೆ. ಆದ್ರೆ ನಮ್ಮ ಕಾರಣಗಳು ಬೇರೆಯವ್ರ ಮನಸ್ಸಿಗೆ ನೋವು ತರಬಾರ್ದು ಅಂತ ತೋರಿಸ್ಕೊಟ್ಟವಳೆ ನೀನು. ಈಗ ನೀನೇ ಹೀಗೆ ಮಾಡಿದ್ರೆ ಹೇಗೆ?
ಹೌದು ಭೂಮಿ, 25 ವರ್ಷದಿಂದ ನನ್ ಮಗ ಅವನ್ ಬರ್ಡೇ ದಿನ ಒಂದಿನನು ಮನ್ಸಾರೆ ನಕ್ಕೋನಲ್ಲ, ಕೊನೆ ಪಕ್ಷ ಮಾತು ಆಡ್ದವನಲ್ಲ. ಆ ದಿನ ಈ ಮನೆ ಒಂಥರ ಸೂತ್ಕದ ಮನೆ ತರ ಆಗೋಗಿರೋದು. ಅಂಥ ಮನೇಲಿ ಇವತ್ ಹಬ್ಬ ಆಚರಿಸ್ತಿದ್ಯಾ ಅಂದ್ರೆ ಅದಕ್ಕೆ ಕಾರಣ ನೀನು ಭೂಮಿ. ಒಂದ್ ರೀತಿ ಹೇಳ್ಬೇಕು ಅಂದ್ರೆ ನೀನು ಈ ಮನೆ ದೇವತೆ.
ಹೌದು ಭೂಮಿ, ಅಕ್ಕ ಇರೋದನ್ನೇ ಹೇಳ್ತಾ ಇದ್ದಾಳೆ. ಪ್ರೀತಿಲಿರೋ ಶಕ್ತಿನೇ ಅಂಥದ್ದಲ್ವಾ? ನಮ್ಮನ್ನೆಲ್ಲ ನಗೋ ಹಾಗೆ ಮಾಡಿ ನೀನ್ ಮಾತ್ರ ಅಳ್ತಾ ಇದ್ರೆ ನಮ್ಮನ್ನ ನೋಡೋದಕ್ಕಾಗುತ್ತಾ ಭೂಮಿ?
ದಯವಿಟ್ಟು ಇದು ಒಂದೇ ಒಂದ್ ವಿಷಯದಲ್ಲಿ ನನ್ನ ಬಲವಂತ ಮಾಡಕ್ ಹೋಗ್ಬೇಡಿ. ನಿಮ್ ಕೈ ಮುಗ್ದು ಕೇಳ್ಕೊತೆ.
ಅದಕ್ಕೆ ಏನಾಯ್ತು? ನಿಮ್ ಬರ್ಡೇನ ನಾವು ಸೆಲೆಬ್ರೇಟ್ ಮಾಡೋದು ನಿಂಗೆ ಇಷ್ಟ ಇಲ್ವಾ?
ಭೂಮಿ, ನಚ್ಚಿ ಕೇಳ್ತಾ ಇರೋದಕ್ಕೆ ಉತ್ತರ ಕೊಡು.
ಭೂಮಿಗೆ ನಿಜವಾಗ್ಲೂ ಇಷ್ಟ ಇಲ್ಲ ಅಂದ್ರೆ ಅವಳನ್ನ ಬಲವಂತ ಮಾಡಬೇಡ. ನೋಡಮ್ಮ ಭೂಮಿ, ಇವತ್ತು ನನ್ನ ಮಗಳು ಮನಸ್ವಿನಿ ಬರ್ಡೇ ಕೂಡ. ಅವಳ ಪ್ರತಿ ಬರ್ಡೇಗೂ ನಾವು ಮಂಡ್ಯದಲ್ಲಿರೋ ಆಶ್ರಮಕ್ಕೆ ಹೋಗಿ ಅಲ್ಲಿರೋ ಮಕ್ಕಳಿಗೆಲ್ಲ ಹೊಸ ಬಟ್ಟೆ, ಸ್ಕೂಲ್ ಬುಕ್ಸು, ತಿನ್ನೋದಕ್ಕೆ ಸಿಹಿ ತಿಂಡಿಗಳು, ಹಾಗೆ ಸ್ವಲ್ಪ ದುಡ್ಡು, ಇದನ್ನೆಲ್ಲ ಕೊಟ್ಟು ಬರೋದು ಪದ್ಧತಿ. ಈ ಸಲನೂ ಹಾಗೆ ಮಾಡೋಣ ಅಂತ ಅನ್ಕೊಂಡ್ವಿ. ನಿನಗೇನು ಅಭ್ಯಂತರ ಇಲ್ಲ ಅಂದ್ರೆ ಅಟ್ಲೀಸ್ಟ್ ನಮ್ಗಳ ಜೊತೆ ಅಲ್ಲಿಗಾದ್ರೂ ಬರ್ತೀಯಾ?
ಖಂಡಿತವಾಗ್ಲೂ ಬರ್ತೀನಿ ದೊಡ್ಡ ಸಾಹೇಬ್ರೆ. ಆ ಮಕ್ಳಿಗೆಲ್ಲ ನನ್ ಕೈಯಾರೆ ಕಜ್ಜಾಯ ನಾನೇ ಮಾಡ್ತೀನಿ.
ರಚಿತಾ, ಈ ಹುಡುಗಿಯರು ಯಾವ ಕಾರಣಕ್ಕೆ ಬೇಜಾರಾಗ್ತಾರೆ, ಯಾವ ಕಾರಣಕ್ಕೆ ಸಂತೋಷ ಆಗ್ತಾರೆ ಅಂತ ಒಂದು ಗೊತ್ತಾಗಲ್ಲ ಕಣೋ, ವಿಚಿತ್ರ.
ಕರೆಕ್ಟ್ ಆಗಿ ಹೇಳಿದ್ರಿ ಸತ್ಯಣ್ಣ. ಅದನ್ನ ತಿಳ್ಕೊಳ್ಳೋದ್ರಲ್ಲೇ ಅರ್ಧ ಜನ್ಮ ಹೋಗ್ಬಿಡುತ್ತೆ.
ಪುಣ್ಯ.
ಆ ದೇವರು ನನ್ನನ್ನ ಸಿಂಗಲ್ ಆಗಿಟ್ಬಿಟ್ಟ. ಸರಿ, ನಾನು ಒಂಚೂರು ಕೆಲಸ ಇದೆ, ನಾನು ಅದನ್ನ ಮುಗಿಸ್ಕೊಂಡ್ ಬರ್ತೀನಿ. ಬರ್ತೀನಿ.
ಅತ್ತೆ, ಕಜ್ಜಾಯಕ್ ಬೇಕಾಗಿರೋ ಐಟಮ್ಸ್ ಎಲ್ಲ ಇದೆಯಾ ಅಂತ ನಾನು ನೋಡ್ಕೊಂಡ್ ಬರ್ತೀನಿ.
ಅದಕ್ಕಿನ್ನೂ ಟೈಮ್ ಇದೆ.
ಅಮ್ಮ, ನೀನ್ ನಡಿ. ಶ್ರವಣ ಬಾ. ನಚ್ಚಿ, ಮೊದ್ಲು ನೀನ್ ನಡಿ ಆಚೆ. ಅಲ್ವಾ ಜಾನ್.
ಅದೇನು ಕಜ್ಜಾಯ ಮಾಡೋದಕ್ಕೆ ಏನೇನ್ ಐಟಮ್ ಇದೆ ಅಂತ ಚೆಕ್ ಮಾಡ್ಬೇಕು ಅಂದಲ್ಲ. ಅಲ್ಲ, ನಿನಗ್ ನೀನ್ ಏನ್ ಅನ್ಕೊಂಡಿದ್ಯಾ ಅಂತ?
ಅರೆ, ಏನಾಯ್ತು ನಿಮ್ಗೆ? ಬರ್ತ್ಡೇನ ಸೈಲೆಂಟ್ ಆಗಿ ಸೆಲೆಬ್ರೇಟ್ ಮಾಡ್ಕೊಂಡ್ ಬಂದು ನನ್ ಮುಂದೆ ವೈಲೆಂಟ್ ಆಗಿ ಆಡ್ತಿದ್ದೀರಾ? What happened? Why?
ನನ್ ಬರ್ಡೇ ಮುಗ್ದೋದ್ರು ಲೆಟರ್ ಕೊಡ್ಲಿಲ್ವಲ್ಲ? ನನ್ ಮೇಲಿರೋ ಫೀಲಿಂಗ್ಸ್ ನ ಎರಡು ಅಕ್ಷರದಲ್ಲಿ ಗೀಚ್ ಕೊಡೋದಕ್ಕೆ ನಿಂಗೆ ಅಷ್ಟೊಂದು ಕಷ್ಟ ಆಗಿತ್ತಾ? ಅಲ್ಲ, ನಾನೇ ನನ್ ಬಯೋಗ್ರಫಿ ಬರ್ಕೊಡು ಅಂತ ನಾ ಕೇಳಿದ್ದೆ ನಿನ್ಗೆ? ಅಟ್ಲೀಸ್ಟ್ ನನ್ ಮೇಲಿರುವಂತ ಫೀಲಿಂಗ್ಸ್ ನ 4 ಲೈನ್ ಅಲ್ಲಿ ಬರ್ಕೊಡು ಅಂತ ಹೇಳ್ದೆ. ಜಸ್ಟ್ 4 ಲೈನ್. ಅದನ್ನು ಬರ್ಕೊಡೋದಕ್ಕಾಗಿಲ್ಲ ಅಂದ್ರೆ ಏನ್ ಅರ್ಥ? ಏಯ್ ಹಲೋ, ಮನೆ ಅನ್ಸ್ ಎಗ್ರೋ ತರ ಬಡ್ಕೊಂತಿದೀನಿ, ನೀನ್ ಬೆಡ್ಶೀಟ್ ಮಾಡಿಸ್ತಾ ಇರ್ತೀಯಲ್ಲ, ಮಾತಾಡು. ಲೆಟರ್ ಎಲ್ಲಿ?
ಯಪ್ಪಾ, ಗಂಟ್ಲಲ್ಲಿ ಮೈಕ್ ಹಾಕ್ಬಿಟ್ಟಿದ್ದಾರೆ ಅನ್ಸುತ್ತೆ ನಮ್ಮ ಅತ್ತೆ ನಿಮ್ಗೆ.
ಇನ್ನೆರಡು ಮಾತಾಡಿದ್ರು ನಿನ್ ಸ್ಪೀಕರೇ ಹೋಗ್ಬಿಡ್ಬೇಕು, ಆ ತರ ಕಿರ್ಸ್ತೀನಿ ಹೇಳ್ತಾ ಇದೀನಿ. ಲೆಟರ್.
ಅಲ್ಲ ಸಾಹೇಬ್ರೆ, ಇದನ್ನ ನಾನು ಎಲ್ರ ಮುಂದೆ ಕೊಡೋದಕ್ಕಾಗತ್ತಾ? ಆಗೋದಿಲ್ಲ. ಎಲ್ಲಾ ಲೆಟರ್ಸ್ ನ ಎಲ್ರ ಮುಂದೆ ಕೊಡೋದಕ್ ಆಗೋದಿಲ್ಲ. ಈ ಲೆಟರು ಅಷ್ಟೇ, ಇದಕ್ಕೊಂದು ಗತ್ತು, ಗಾಂಭೀರ್ಯ, ಗೌಪ್ಯ ಎಲ್ಲಾನು ಇದೆ. ಇದನ್ನ ನೀವು ಒಬ್ರೇ ನೆಮ್ಮದಿಯಾಗಿರುವಾಗ ಓದ್ಕೊಳ್ಳಿ, ಸರಿನಾ? ಆಮೇಲೆ ನೋಡಿ, ನನಗೆ ತುಂಬಾ ನಿದ್ರೆ ಬರ್ತಿದೆ, ಸುಮ್ಮನೆ ಕೊಯ್ಯ ಕೊಯ್ಯ ಅನ್ಬೇಡಿ. ಪ್ರೀತಿಯ ಸಾಹೇಬ್ರಿಗೆ ನನ್ನ ಮನದಾಳದ ಮಾತುಗಳನ್ನು ಈ ಬಿಳಿ ಹಾಳೆ ಮೇಲೆ ಅಚ್ಚುತ್ತಿದ್ದೇನೆ, ಅಚ್ಚುಕಟ್ಟಾಗಿ ಓದಿ. ನಾವಿಬ್ರು ಮದ್ವೆ ಆದಾಗ ಈ ಮದ್ವೆ ಬರೀ ಒಂದು ಕಮಿಟ್ಮೆಂಟ್ ಅಂತ ಅನ್ಕೊಂಡಿದ್ದೆ. ಆದ್ರೆ ಹೋಗ್ತಾ ಹೋಗ್ತಾ ನಮ್ಮಿಬ್ರ ಮಧ್ಯೆ ಒಂದು ಒಳ್ಳೆ ಸ್ನೇಹ ಶುರುವಾಯ್ತು. ಅದ್ರಿಂದ ಒಬ್ರ ಮೇಲೊಬ್ರಿಗೆ ಗೌರವ ಹೆಚ್ಚಾಯ್ತು. ಕಾಂಟ್ರಾಕ್ಟ್ ಮದ್ವೆ ಆಗಿರೋ ಗಂಡ ಹೆಂಡತಿ ನಡುವೆ ಬೆಳೆದ ಸ್ನೇಹ ಯಾಕೋ ಪ್ರೀತಿ ಮಾಡಿ ಅಂತ ಹೇಳೋ ಲೆವೆಲ್ಗೆ ತಂದ್ಬಿಡ್ತು. ನನ್ ಮದ್ವೆ ಯಾಕೆ ನಿಜವಾದ ಮದ್ವೆ ಆಗಿರ್ಬಾರ್ದಿತ್ತು ಅಂತ ನಾನೇ ಅದ್ ಎಷ್ಟು ಸಾರಿ ನನ್ನನ್ನೇ ನಾನು ಕೇಳ್ಕೊಂಡಿದ್ದೆ. ನನಗೆ ನಿಮ್ ಮೇಲೆ ಪ್ರೀತಿ ಹುಟ್ಟುಬಿಟ್ಟಿದೆ ಅಂತ ನನಗ್ ನಾನೇ ಅನ್ಕೋಬಿಟ್ಟಿದ್ದೆ. ಆದ್ರೆ ಅದು ನಿಜ ಅಲ್ಲ ಸಾಹೇಬ್ರೆ. ನಾನೇ ಒಂದೊಂದು ಕ್ಷಣ ಕನ್ಫ್ಯೂಷನ್ ಅಲ್ಲಿದ್ದೆ ಅಷ್ಟೇ. ಆಮೇಲೆ ಒಂದು ಸಾರಿ ನನ್ಗೆ ಕ್ಲಿಯರ್ ಆಯ್ತು, ಸಾಹೇಬ್ರು ನನ್ಗೆ ಬೆಸ್ಟ್ ಫ್ರೆಂಡ್ ಅಂತ. ಆದ್ರೆ ನನ್ಗೀಗ ನಿಮ್ ಬಗ್ಗೆ ಇರೋದು ಬರೀ ಗೌರವ, ಸ್ನೇಹ ಅಷ್ಟೇ. ಈ ಸ್ನೇಹ ಕೊನೆಯವರೆಗೂ ಇರ್ಬೇಕು ಅಂತ ನಾನು ಆ ದೇವ್ರ ಹತ್ರ ದಿನನಿತ್ಯ ಬೇಡ್ಕೋತೀನಿ. ಇಂತಿ ನಿಮ್ಮ ಸ್ನೇಹಿತೆ ಭೂಮಿ. ಹ್ಯಾಪಿ ಬರ್ತ್ಡೇ ಸಾಹೇಬ್ರೆ.
ಆ ಲೆಟರ್ ಬಗ್ಗೆ ತುಂಬಾ ಕನ್ಸ್ ಕಟ್ಕೊಂಡಿದ್ದೆ ಸತ್ಯ. ಅದ್ರಲ್ಲಿ ನನ್ ಬಗ್ಗೆ ತುಂಬಾ ಬರ್ದಿರ್ತಾಳೆ. ಅದು ನನ್ ಪಾಲ್ಗೆ ಬರೀ ಲವ್ ಲೆಟರ್ ಅಲ್ಲ, ನನ್ನ ಲೈಫ್ ಲೆಟರ್ ಅನ್ಕೊಂಡು. ಆದ್ರೆ
ಭೂಮಿ ನಿಜವಾಗ್ಲೂ ತನಗ್ ತಾನೇ ಮೋಸ ಮಾಡ್ಕೋತಿದ್ದಾಳಂತ ನನಗನ್ನಿಸ್ತಿದೆ.
ಅವಳೇ ಮೋಸ ಹೋಗ್ತಿದ್ದಾಳೋ ಅಥವಾ ನಾನೇ ಮೋಸ ಹೋಗ್ತಿದ್ದೀನೋ ಗೊತ್ತಾಗ್ತಿಲ್ಲ.
ಇಲ್ಲಿ ನಾನೊಂದು ತಪ್ಪು ಮಾಡ್ಬಿಟ್ಟೆ. ವಂಶನ ಕರ್ಸೋ ಜಾಗದಲ್ಲಿ ಯಾವ್ದಾದ್ರು ಒಂದು ಹುಡುಗಿನ ಕರ್ಸಿದ್ರೆ ಚೆನ್ನಾಗಿರ್ತಿತ್ತು. ಭೂಮಿಯಾಗ ಕರಗಿ ಹೋಗ್ಬಿಡ್ತಿದ್ಲು.
ಸತ್ಯಣ್ಣ, ಏನ್ ಮಾತಾಡ್ತಿರೋದ್ ನೀವು?
ಆ ಭೂಮಿ ಮನ್ಸಲ್ಲಿ ಇಲ್ದಿರೋ ಪ್ರೀತಿನ ಹುಟ್ಸೋದಕ್ಕೆ ನನ್ ಹಿಂದೆ ಹುಡ್ಗಿನ್ ಬಿಡೋದ? ಅಲ್ಲ, ಆತರ ಕೆಟ್ಟ ಬುದ್ಧಿ ಯಾಕೆ ಅಂತ?
ನಿಮ್ದು ಒಳ್ಳೆ ಕತೆ ಆಯ್ತು. ಅಲ್ಲಪ್ಪ, ಇದನ್ನ ಕೆಟ್ಟ ಬುದ್ಧಿ ಅಂತ ಯಾಕೆ ಅನ್ಕೊಳ್ತೀವಿ? ಒಂದು ನ್ಯಾಯಯುತ ಸಮಸ್ಯೆ ಬಗೆಹರಿಬೇಕು ಅಂದ್ರೆ ಒಂದು ಸಣ್ಣ ತಪ್ಪು ಮಾಡಿದರೆ ತಪ್ಪಲ್ಲ ಅಂತ ದೊಡ್ಡವರೇ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಹೇಳಿದ್ದಷ್ಟೇ ನಾನು. ಅಂದ್ರೆ ಒಂದು ಹುಡುಗಿ ನಿನ್ ಹಿಂದೆ ಸುತ್ತಾ ಇದ್ರೆ ಅದನ್ನ ಭೂಮಿ ನೋಡಿ ಜಲಸ್ಸಾಗಿ ಅಸೂಯೆ ಅಸನೆ ಹುಟ್ಟಿ ಅವಳೇ ನಿನಗೆ ನೇರವಾಗಿ ಪ್ರಪೋಸ್ ಮಾಡ್ತಿದ್ಲೇನೋ? ಯಾಕಂದ್ರೆ ಹೆಣ್ಮಕ್ಳೇ ಹಾಗೆ ಅಲ್ವಾ, ಅವ್ರು ಇಷ್ಟಪಟ್ಟಿದ್ದು ಯಾರ ಕೈ ಸಿಗಬಾರ್ದು ಅನ್ನೋದು. ಯೋಚನೆ ಮಾಡು.
ಅಲ್ಲ ಸತ್ಯಣ್ಣ, ಆ ಅಂಜನನೇ ನನ್ನ ಹಿಂದೆ ಬಿದ್ದಾಗ ಭೂಮಿ ಮನ್ಸ್ ಕರಗ್ಲಿಲ್ಲ, ಇನ್ ಯಾರೋ ಬಿದ್ರೆ ಮನ್ಸ್ ಕರಗುತ್ತಾ ಭೂಮಿದು?
Your point is correct. Rachita, ನಿಂಗೊಂದು ನೆನಪಿದ್ಯಾ? ಸ್ಟೇಷನ್ ಅಲ್ಲಿ ಅಶ್ವಿನಿ ನನ್ನ ಕೈ ಹಿಡ್ಕೊಂಡಾಗ ಭೂಮಿ ಬಂದು ನಿನ್ನ ಕೈ ಮೇಲೆ ಟೀ ಚೆಲ್ಲಿದ್ಲು. ಅದನ್ನ ನೀನೇ ನನಗೆ ಹೇಳಿದ್ದೆ. ಇದಕ್ಕಿಂತ ಉದಾಹರಣೆ ಬೇಕಾ?
ಹೌದು, ಆದ್ರೆ ಪ್ರೀತಿ ಅನ್ನೋದು ಟ್ರಿಕ್ಸ್ ಮೂಲಕ ಹುಟ್ಟೋದಲ್ಲ, ಎರಡ್ ಮನ್ಸ್ಗಳ ಮೂಲಕ ಹುಟ್ಟೋದು. ನನಗಂತ ಪ್ರೀತಿನೇ ಇಷ್ಟ. ಭೂಮಿ ಮನ್ಸಲ್ಲಿ ಪ್ರೀತಿ ಹುಟ್ಟೋದಾದ್ರೆ ಅದು ಮನ್ಸಾರೆ ಹುಟ್ಲಿ. ಇನ್ನು ನಮ್ ಕಾಂಟ್ರಾಕ್ಟ್ ಮದ್ವೆಗೆ ಒಂದಷ್ಟು ತಿಂಗಳುಗಳಿದೆ. ಅಷ್ಟರಲ್ಲಿ ತಾನಾಗಿ ಪ್ರೀತಿ ಹುಟ್ಟಿದ್ರೆ ಸರಿ, ಇಲ್ಲ ಅಂದ್ರೆ ನನ್ ಹಣೆ ಬರಹ ಅನ್ಕೊಂತೀನಿ.
ಸತ್ಯಣ್ಣ, ಏನ್ ಸತ್ಯಣ್ಣ, ಕಾನೂನು ಪೊಲೀಸು ಇಬ್ರು ಡೀಪ್ ಡಿಸ್ಕಷನ್ ಅಲ್ಲಿ ಇರೋ ಹಾಗಿದೆ.
ಹೌದು, ನಿನ್ನ ವಿಷಯ ನಮ್ಮ ಮಾತು.
ಏನು ನನ್ ವಿಷಯ ನಿಮ್ಮ ಮಾತು
ಅಂದ್ರೆ ಜನರ ವಿಷಯ ನಮ್ಮ ಮಾತು ಅಂತ ಅಷ್ಟೆ.
ಹಾಗೆ ಸರಿ. ಸತ್ಯಣ್ಣ, ಟೀ.
ಭೂಮಿ, ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ದೇವರು ನಿಂಗೆ ಸದಾ ಒಳ್ಳೇದೇ ಮಾಡ್ಲಿ.
Thank you Satyanna. Gift ಇಲ್ವಾ?
ಅದೇ ನಾನು ಯೋಚನೆ ಮಾಡ್ತಿದ್ದೀನಿ, ಅದನ್ನ ಕೊಟ್ರೆ ಮರೆಯಕ್ಕಾಗದಿರೋ ತರ ಸದಾ ನಿನ್ ಜೊತೆಲೇ ಇರ್ಬೇಕು ಅನ್ನುವಂಥದ್ದು.
ಸತ್ಯಣ್ಣ, ಅಂತ ಗಿಫ್ಟ್ ಏನ್ ಕೊಡ್ತೀರಾ?
ಅಜಿತ.
ಅಯ್ಯೋ ಹೋಗಿ ಸತ್ಯಣ್ಣ, ಯಾವಾಗ್ಲೂ ತಮಾಷೆನೆ ನಿಮ್ಗೆ. ಮೊದ್ಲು ಟೀ ಕುಡೀರಿ.
ಅಂದ ಹಾಗೆ ನಿಮ್ ಹುಡುಗನಿಗೆ ಲೆಟರ್ ಕೊಟ್ಟೆಂತೆ?
ಹುಡ್ಗುಂಗ? ಓ, ನಮ್ ಸಾಹೇಬ್ರಿಗ ಕೊಟ್ಕೊಟ್ಟೆ. ಅಚ್ಚರಿ ಸಾಹೇಬ್ರೆ, ನಾನ್ ಕೊಟ್ಟಿದ್ ಕಾಗ್ದ ಓದಿದ್ರಾ? ನಿಮ್ಮನ್ ನೋಡಿದ್ರೇನೆ ಗೊತ್ತಾಗುತ್ತೆ ನಾನ್ ಕೊಟ್ಟಿರೋ ಕಾಗ್ದನ ಓದಿದೀರಾ ಅಂತ. ಯಾಕೆಂದ್ರೆ ಇಷ್ಟು ಸಮಾಧಾನವಾಗಿ ನಿಂತಿದ್ದೀರಲ್ಲ ಸಾಹೇಬ್ರೆ. ನಾನು ಇನ್ನೂ ಏನಾದ್ರೂ ಬರಿಬೇಕಿತ್ತಾ?
ಬೇಡ, ಅದೇ ತುಂಬಾ ಆಯ್ತು.
Thank you ಸಾಹೇಬ್ರೆ. ಹಾಗೆ ನನ್ ಮನೆಯವ್ರಿಗೆಲ್ಲ ಟೀ ಮಾಡ್ಕೊಡ್ಬೇಕು, ತಿಂಡಿ ರೆಡಿ ಮಾಡ್ಬೇಕು, ಇನ್ನ ರಾಶಿ ರಾಶಿ ಕೆಲ್ಸ ಇದೆ ಸತ್ಯನ. ತಿಂಡಿ ಮಾಡ್ಕೊಂಡು ಹೋಗ್ಬೇಕು, ಹಾಗೆ ಹೋಗ್ಬಾರ್ದು, ಸರಿನಾ?
ಕವಿತಮ್ಮ, ಕವಿತಮ್ಮ, ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ ಬೇಗ. ಇವತ್ತು ನಮ್ ಭೂಮಿ ಹುಟ್ಟಹಬ್ಬ ಅಂತ ಹೇಳಿದ್ನಲ್ಲ, ಫೋನ್ ಮಾಡಿ ಶುಭಾಶಯ ಹೇಳೋಣ.
ಹಲೋ ಲಕ್ಷ್ಮಕ್ಕ.
ಭೂಮಿ, ಹುಟ್ಟಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಗೆ ದೇವ್ರು ಆರೋಗ್ಯ ಆಯುಷ್ ಎಲ್ಲ ಕೊಟ್ಟು ಚೆನ್ನಾಗಿಟ್ಟಿರ್ಲಿ.
Thank you ಅಕ್ಕ.
ಭೂಮಿ, ಇವತ್ತು ನೀನ್ ನಮ್ಮ ಮನೆಗ್ ಬರ್ಬೇಕು.
ಸರಿ, ನೋಡೋಣ ಅಕ್ಕ.
ನೋಡೋಣ ಎಲ್ಲ ಇಲ್ಲ, ಬರ್ಲೇಬೇಕು ಅಷ್ಟೇ. ಶುಭಾಶಯ ಹೇಳ್ತೀರಾ? ಭೂಮಿ, ಕವಿತಮ್ಮನು ಶುಭಾಶಯ ಹೇಳ್ತಾರಂತೆ, ಕೊಡ್ತೀನಿ ನೋಡು.
ಮಾತಾಡಿ. ಹಲೋ ಕವಿತಮ್ಮ,
ದೀರ್ಘಾಯುಷ್ಮಾನ್ ಭವ. ಕೊಡಿ ಇಲ್ಲಿ. ಭೂಮಿ, ನೀನ್ ನಮ್ಮನೆಗ್ ಬರ್ತೀಯ ತಾನೆ? ನಾನು ಕವಿತಮ್ಮ ಕಾಯ್ತಾ ಇರ್ತೀವಿ.
ಲಕ್ಷ್ಮಿ ಅವರೇ, ಭೂಮಿ ಒಬ್ಳೇ ಅಲ್ಲ, ನಾವು ನಿಮ್ ಮನೆಗ್ ಬರ್ತೀವಿ.
ಅಯ್ಯೋ ಅಮ್ಮ, ನೀವಾ? ಅದು ನಮ್ಮನೆಗೆ
ಯಾಕೆ ಬರ್ಬಾರ್ದಾ?
ಹಾಗಂತಲ್ಲ, ಬಡೂರ್ ಮನೆಗೆ ನೀವು.
ಲಕ್ಷ್ಮಿ ಅವರೇ, ನೀವ್ ಈ ರೀತಿ ಎಲ್ಲ ಮಾತಾಡ್ಬಾರ್ದು. ನಾವೆಲ್ರೂ ಒಂದೇ ಮನೆಯವ್ರಿದ್ದ ಹಾಗೆ. ಸರಿ, ಸಂಜೆ ನಾವೆಲ್ರೂ ನಿಮ್ ಮನೆಗ್ ಬರ್ತೀವಿ. ಕವಿತಾ ಅವ್ರನ್ನ ನೋಡ್ದ ಹಾಗಾಗತ್ತೆ.
ಅಯ್ಯೋ ಬೇಡ ಅತ್ತೆ ಬೇಡ, ನಾವು ಲಕ್ಷ್ಮಕ್ಕನ ಮನೆಗೆ ಹೋಗೋದ್ ಬೇಡ.
ಯಾಕ್ ಬೇಡ? ಯಾಕೆ ಹೋಗೋದ್ ಬೇಡ?
ಸಾಹೇಬ್ರೆ, ಮನಸ್ವಿನಿ ಅವ್ರ ಬರ್ತಡೆ ಅಲ್ವಾ ಇವತ್ತು, ಅದಕ್ ದೊಡ್ಡ ಸಾಹೇಬ್ರು ಆಶ್ರಮಕ್ಕೆ ಹೋಗೋಣ ಅಂತ ಅನ್ಕೊಂಡಿದ್ದಾರೆ. ನಾವೆಲ್ರೂ ಮನೆಯವರು ಆಶ್ರಮಕ್ಕೆ ಹೋಗೋಣ. ಅಲ್ಲಿ ಆ ಮಕ್ಳು ನಗುವಿನಲ್ಲಿ ನಮ್ ದೊಡ್ಡ ಸಾಹೇಬ್ರು ಮನಸ್ವಿನಿ ಅವ್ರ ನಗು ನೋಡ್ತಾರೆ. ನನ್ನಿಂದಾಗಿ ಆ ತಪ್ಪೋಗೋದ್ ಬೇಡ, ಅದಕ್ಕೆ ಹೀಗ್ ಮಾಡ್ಬೋದು. ಲಕ್ಷ್ಮಕ್ಕ ಕೇಳಿಸ್ತಿದ್ಯಾ? ನಾವೆಲ್ರೂ ಈ ಕಡೆಯಿಂದ ಅನಾಥಾಶ್ರಮಕ್ಕೆ ಬರ್ತಾ ಇದೀವಿ, ನೀವಿಬ್ರು ಅನಾಥಾಶ್ರಮಕ್ಕೆ ಬಂದ್ಬಿಡಿ, ನಾವೆಲ್ರೂ ಅಲ್ಲಿ ಒಟ್ಟಿಗೆ ಸಿಗ್ಬೋದು, ಸರಿನಾ ಅಕ್ಕ? ಹಾಗೆ ಆಮೇಲಿಂದ ನಾನು ನಿಮಗೆ ಫೋನ್ ಮಾಡಿ ಅಡ್ರೆಸ್ ಹೇಳ್ತೀನಿ, ಸರಿನಾ?
ಸರಿ ಭೂಮಿ, ಆಯ್ತು.
ಸರಿ ಅಕ್ಕ.
ಭೂಮಿ, ನನ್ಗೂ ಅನಾಥಾಶ್ರಮಕ್ಕೆ ಹೋಗೋದು ನೆನಪಿತ್ತು. ಆದ್ರೆ ನಿನ್ನೊಬ್ಬಳನ್ನೇ ಕಳ್ಸಿದ್ರೆ ನೀನು ನಿಮ್ಮ ಅಪ್ಪ ಅಮ್ಮನ್ ನೆನೆಸ್ಕೊಂಡು ಕೊರಗ್ತೀಯ ಅಂತ ಆ ರೀತಿ ಹೇಳ್ದೆ ಅಷ್ಟೇ. ನೀನು ನನ್ ತಮ್ಮನ್ ಬಗ್ಗೆ ಇಷ್ಟು ಯೋಚನೆ ಮಾಡ್ತೀಯಲ್ಲ, thanks ಭೂಮಿ.
ಅತ್ತೆ, ನೀವ್ ನನ್ ಹೀಗೆ ಹೊಗಳ್ತಾ ಇದ್ರೆ ನನ್ ಕಜ್ಜಾಯ ಮಾಡೋದ್ನೇ ಮರ್ತೋಗ್ತೀನಿ ಅಷ್ಟೇ.
ಅಯ್ಯೋ ಹೌದಲ್ವಾ, ನಾನು ಪುಳಿಯೋಗರೆ ಮೊಸರನ್ನ ಎಲ್ಲ ಮಾಡ್ಬೇಕು.
ಬ್ರೋ, ಇವ್ರು ಹೇಳೋ ಅಷ್ಟು ಅಡ್ಗೆನೆಲ್ಲ ಇವ್ರಿಬ್ರೇ ನಮ್ಮ ಅಡ್ಗೆ ಮನೇಲಿ ಮಾಡಕ್ ಆಗಲ್ಲ.
ಅದಕ್ಕೆ ಅಡ್ಗೆ ಮಾಡೋದು ಬೇಡ್ವೇನೋ?
ಇಲ್ಲ ಮದರ್ ಇಂಡಿಯಾ, ನಾವೆಲ್ಲ ಸೇರಿ ನಿಮ್ಗೆ ಅಡ್ಗೆ ಮಾಡೋದಕ್ಕೆ ಹೆಲ್ಪ್ ಮಾಡ್ತೀವಿ, ಏನ್ ಬ್ರೋ?
ಎಸ್. ನಿನ್ನ ಕೈಯಿಂದ ಮಾಡಿದ ಕಜ್ಜಾಯದ ಘಮ ಬೇಡುತ್ತಿದೆ ನನ್ನ ಹೃದಯ ಸಂಗಮ. ನೀನೇನಾದ್ರೂ ನನಗೆ ಮೊದ್ಲೇ ಸಿಕ್ಬಿಟ್ಟಿದ್ರೆ
ಈಗಾಗಿರೋ ಮದ್ವೆ ಮುಂದೆ ಆಗಿರೋದು.
ಭೂಮಿ, ನೀನ್ ಯಾಕೆ ಇಷ್ಟೊಂದು ಒಳ್ಳೆಯವಳು?
ಒಂದ್ ವೇಳೆ ಕಜ್ಜಾಯ ಸೀದೋಗಿದ್ರೆ ಕೆಟ್ಟವಳಾಗ್ತಿದ್ದ. ನೀನು ರೊಮ್ಯಾನ್ಸ್ ಮಾಡ್ಬೋದು.
ಅಲ್ವೋ ನಚ್ಚಿ, ಸತ್ಯ, ಇಬ್ರು ಸೇರ್ಕೊಂಡು ನನ್ ಮಗನ ಎಷ್ಟು ಗೋಳ್ ಹೊಯ್ಕೋತಾ ಇದ್ದೀರಾ ನೀವು?
ಹಾ, ಹಂಗೇನಮ್ಮ, ಕೈಲಿರೋ ಸೋಟ್ನ ತಲೆ ಮೇಲೆ ಹಾಕು ಹೇಳ್ತೀನಿ, ನನ್ನ ಸುಮ್ನೆ ಗೋಳಿಕೊಂತಾರೆ.
ಹಲೋ ಹಲೋ, ಸ್ವಲ್ಪ ಬೇಗ ಬೇಗ ಟೈಮ್ ಆಗ್ತಿದೆ.
ಮೈದು, ನಿನ್ ಸಿಸ್ಟರ್ಸ್ಗೆ ಲೊಕೇಶನ್ ಶೇರ್ ಮಾಡ್ದ್ಯಾ?
ಡನ್ ಅದಕ್ಕೆ.
ಸಿಸ್ಟರ್ಸ್ ಯಾಕೆ?
ಹೇಳೋದ್ ಮರ್ತೋಗಿದ್ದೆ, ಇವತ್ತು ಅನಾಥಾಶ್ರಮದಲ್ಲಿರೋ ಮಕ್ಕಳಿಗೆ ಫ್ರೀ ಹೆಲ್ತ್ ಚೆಕಪ್ ಮಾಡಿಸ್ತಾ ಇದೀವಿ. ಅದಕ್ಕೆ ಪ್ರತಿ ವಾರನೂ ನಮ್ ಟೀಮ್ ಹೋಗಿ ಅಲ್ಲಿ ಹೆಲ್ತ್ ಚೆಕಪ್ ಮಾಡತ್ತೆ.
ಗ್ರೇಟ್ ಕಣ ನಿಜವಾಗ್ಲೂ ನೀನು ಅಜಿತ್ ಅಮ್ಮ ಅಂತ ಪ್ರೂವ್ ಮಾಡ್ತಿದ್ಯಾ?
ಇಬ್ರು ನನ್ ಮಕ್ಳೆ, ಒಳ್ಳೇದಾಗ್ಲಿ. ಪಲ್ಲವಿ, ಗಿಡದಲ್ಲಿ ಸ್ವಲ್ಪ ಕರ್ಬೇವಿನ ಸೊಪ್ಪು ಕಿತ್ಕೊಂಡ್ ಹೋಗು. ಭೂಮಿ, ನೀನು ಚಿಕ್ಕದಾಗಿ ಒಂದ್ ಪ್ಲೇಟು ಒಂದ್ ಕಪ್ಪು ತಗೊಂಬ, ದೇವ್ರ ಮುಂದೆ ಪ್ರಸಾದಕ್ಕೆ ಇಡೋಣ. ಬೇಗ ಹೋಗು.
ಒಂದ್ ನಿಮಿಷ ಅತ್ತೆ.
ಇನ್ನು ಸ್ವಲ್ಪ ಹಾಕು, ಗೊಜ್ಜು ಹಾಕು.
ಬೇಗ ಬೇಗ ಮುಗಿಲಿಲ್ಲ ಅಂದ್ರೆ ಲೇಟ್ ಆಗ. ಒಂದ್ ನಿಮಿಷ ಬರ್ತೀನಿ.
ಅತ್ತೆ ತಗೊಳ್ಳಿ.
ಇದಕ್ಕೆ ಕಜ್ಜಾಯ ಹಾಕು. ಏನು ನೋಡ್ತಾ ನಿಂತಿದ್ಯಾ? ಬೇಗ ನೀರ್ ತಂಬ ಹೋಗು.
ಬರ್ಲೇವಾ?
ನೋಡ್ತಾ ನಿಂತ್ಕೋತಾನೆ, ಎಲ್ಲ ಹೇಳ್ಕೊಡ್ಬೇಕು ಇವ್ರಿಗೆ.
ನೀವೆಲ್ಲೇ ಇದ್ರು ಆದಷ್ಟು ಬೇಗ ನಿಮ್ಮನ್ನ ಹುಡುಕಿ ಈ ಮನೆಗ್ ಕರ್ಕೊಂಡ್ ಬಂದು ಮಾವನ ಎದುರುಗಡೆ ನಿಲ್ಸೇ ನಿಲ್ಸಿ ನನ್ನ. ಆ ದೇವ್ರಿರೋದೇ ನಿಜ ಆಗಿದ್ರೆ ಮುಂದಿನ ವರ್ಷ ಇದೇ ದಿನ ಶಾರದತ್ತೆ ಮತ್ತೆ ಮನಸ್ವಿನಿ ನಮ್ಮನೇಲಿ ಇರ್ತಾರೆ.
ಅಯ್ಯೋ ಕವಿತಮ್ಮ, ಏನಾಯ್ತು ನಿಮ್ಗೆ? ಯಾಕೆ ನೋಡ್ತಿದ್ದೀರಾ?
ಶಾರದಾ ಮನಸ್ವಿನಿ ಇಬ್ರು.